ಎಲ್ರಿಗೂ ನಮಸ್ಕಾರ. ನಾನು dr Latha Shekhar. ನೋವು ಅನ್ನೋದು ಯಾರಿಗಿರೋದಿಲ್ಲ ಅಲ್ವಾ? ಸೊ ಎಲ್ಲರಿಗೂ ಇರುತ್ತೆ, ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೆ. ನೋವು ಒಂದು ವರನ ಶಾಪನ ಅಂತ ಕೇಳ್ತಾರೆ. ಈಗ ಎಷ್ಟೋ ಜನಕ್ಕೆ ನಿಜ ಹೇಳಬೇಕಂದ್ರೆ ಅದು ವರ. ಯಾಕೆಂದ್ರೆ ನಮಗೆ ಗೊತ್ತಾಗಬೇಕಲ್ವ, ನಮ್ಮ ಒಳಗಡೆ ಆರ್ಗನಲ್ಲಿ ಏನಾದ್ರು ತೊಂದರೆ ಆಗಿದೆ ಅನ್ನೋದು ಗೊತ್ತಾಗಬೇಕಾದ್ರೆ ನಮಗೆ ನೋವು ಆಗಬೇಕು. ನೋವೇ ಆಗಿಲ್ಲ ಅಂದರೆ ನಿಮ್ಗೆ ಗೊತ್ತೇ ಆಗಲ್ಲ. ಈಗ ಹಲ್ಲು ಕಂಪ್ಲೀಟಾಗಿ ಬಿದ್ದೋಗೋರಿಗೆ ನಿಮಗೆ ನೋವು ಆಗದಿದ್ರೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಸೊ ಆ ಥರ ನೋವು ಒಂದು ಲೆಕ್ಕದಲ್ಲಿ ನಮಗೆ ವರ. ಆದರೆ ಅದೇ ಉಲ್ಪಣ ಆಗಿ ತುಂಬ ಜಾಸ್ತಿ ಆಗ್ತಾ ಹೋಗಿ ನಿಮಗೆ ನಡಿಲಿಕ್ಕಾಗಲ್ಲ, ಆ ಥರ ಆದಾಗ ಆ ನೋವನ್ನು ಶಮನ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು? ಪೇಯ್ನ್ ಕಿಲ್ಲರ್ ತಿಂದರೆ ಏನಾಗುತ್ತೆ? ಸೊ ಒಳಗಡೆ ಇರೋ ಆರ್ಗನ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಕಿಡ್ನಿ ಪ್ರಾಬ್ಲಮ್ ಆಗ್ಬೋದು, ಬೇರೆ ಥರ ನಿಮ್ಮ ಇಮ್ಯುನಿಟಿ ಡೌನ್ ಆಗ್ತಾ ಹೋಗುತ್ತೆ, ತಗೊಳ್ಳೇಬಾರ್ದು ಅದು. ಹಾಗಾದರೆ ಹೇಗೆ ನೋವನ್ನು ಕಡಿಮೆ ಮಾಡೋದು? ಸೊ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಕೂಡ ಬೇಕಾದಷ್ಟು ಗಿಡಮೂಲಿಕೆ ಇದೆ. ನಿರ್ಗುಂಡಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಜ್ಯೇಷ್ಠ ಮಧು ಆಗಿರ್ಬೋದು, ಇದರ ಕಾಂಬಿನೇಷನ್ ಕೂಡ ಮಾಡಿಕೊಂಡಾಗ ಕೂಡ ನೋವು ಕಡಿಮೆ ಆಗುತ್ತೆ. ಇನ್ನು ನೀವು ಮನೆಯಲ್ಲೇ ಏನಾದರೂ ಮಾಡ್ಕೋಬೇಕು ಅಂತಿದ್ರೆ ಎಳ್ಳೆಣ್ಣೆಗೆ ಲಿಂಬೆಹಣ್ಣಿನ ರಸ ಮತ್ತು ಪಚ್ಚ ಕರ್ಪೂರನ ಬಳಸಿ ಅದನ್ನು ಹಚ್ಚಿದರೆ ಸ್ವಲ್ಪ ಮಟ್ಟಿಗೆ ನೋವು ಕಡಿಮೆ ಆಗುತ್ತೆ. ಹಾಗೆಯೇ ಹರಳೆಣ್ಣೆ ಗಿಡ ಇರುತ್ತಲ್ವ, ಅದರ ಎಲೆದು ಪಟ್ಟು ಹಾಕ್ಬೋದು, ಅದರಲ್ಲಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಎಕ್ಕೆ ಗಿಡದ ಎಲೆ ಕೂಡ ನೀವು ಪಟ್ಟು ಹಾಕಿದ್ರೆ ಅದರಲ್ಲೂ ಕಡಿಮೆ ಆಗುತ್ತೆ. ಇನ್ನೂ ಇಂಪಾರ್ಟೆಂಟ್ ಅಂದರೆ ನೀವು ಬಿಸಿಲಿಗೆ ಕೂತ್ಕೋಬೇಕು. ಸೊ ನೀವು ಬಿಸಿಲಲ್ಲಿ ಸ್ವಲ್ಪ ಈ ಎಣ್ಣೆ ಎಲ್ಲ ಹಚ್ಕೊಂಡು ಕೂತ್ಕೊಂಡ್ರೆ ವೈಟಮಿನ್ ಡಿ ತ್ರೀ ನಮ್ಮ ದೇಹಕ್ಕೆ ಅಷ್ಟು ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಸೊ ಎಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆಗಿರುತ್ತೆ, ಬಿ ಟ್ವೆಲ್ ಕಡಿಮೆ ಆಗಿರುತ್ತೆ, ಮೆಗ್ನೀಷಿಯಮ್ ಕಡಿಮೆ ಆಗಿರುತ್ತೆ, ಅದಕ್ಕೆಲ್ಲ ಗಿಡಮೂಲಿಕೆಗಳ ಸಹಾಯದ ಜೊತೆಗೆ ನೀವು ಬಿಸಿಲಲ್ಲಿ ಕೂತ್ಕೋಬೇಕು. ಅದನ್ನು ನೀವು ಅರ್ಧ ಗಂಟೆ ಆ ಥರ ಕೂತ್ಕೊಂಡ್ರು ಕೂಡ ನೋವು ಶಮನ ಆಗ್ತಾ ಹೋಗುತ್ತೆ. ಸೊ ಮತ್ತೆ ನೀವು ಕೆಲವೊಂದು ಪ್ರಾಣಾಯಾಮ, ಫಿಸಿಕಲ್ ಪೋಸ್ಚರ್ಸು ಅಥವಾ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ಮೂಲಾಧಾರ ಚಕ್ರ ಇದನ್ನೆಲ್ಲ ನೀವು ಆ್ಯಕ್ಟಿವೇಟ್ ಮಾಡಿಕೊಂಡ್ರು ಕೂಡ ನಿಮಗೆ ಎಷ್ಟೊಂದು ನೋವು ಬರೋದೇ ಇಲ್ಲ. ಹಾಗೆಯೇ ನಿಮಗೆ ಇನ್ನೂ ಇನ್ನೂ ಚೆನ್ನಾಗಿ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದಾಗ ನೀವು ಪ್ರಾಣಾಯಾಮ, ಮುದ್ರಾ, ಯೋಗ ಇದೆಲ್ಲದರ ಜೊತೆಗೆ ಗಿಡಮೂಲಿಕೆಗಳ ಕಷಾಯ ಕೂಡ ಕುಡಿತಾ ಹೋಗಬೇಕು. ಹಾಗೆಯೇ ಕೆಲವೊಂದು ಮುದ್ರಾ ನ್ಯೂಮರಾಲಜಿ ಅಂತ ಮುಂದಿನ ಸಂಚಿಕೆಗಳೆಲ್ಲ ಅದನ್ನು ಕೂಡ ಹೇಳ್ಕೊಡ್ತೀನಿ, ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈಗ ವಾಯು ಮುದ್ರನ ಪ್ರಾಕ್ಟೀಸ್ ಮಾಡಿ, ಇದು ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಪೋರ್ಟಿಂಗ್ ಥೆರಪಿ. ಸಪೋರ್ಟಿಂಗ್ ಥೆರಪಿ ಅಂದರೆ ನಿಮಗಿದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡಿ ನೋವಿಂದ ಕಂಪ್ಲೀಟಾಗಿ ಈಚೆ ಬರಲಿಕ್ಕೆ ಬೇಕಾದಷ್ಟು ಟೆಕ್ನಿಕ್ ಇದೆ, ಅದನ್ನು ಮಾಡ್ತಾ ಹೋಗಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.